Down down 420 bank ಮ್ಯಾನೇಜರ್ಗೆ, 420 bank ಮ್ಯಾನೇಜರ್ಗೆ, 420 police ಅವರಿಗೆ, 420 ಪೊಲೀಸ್ ಅವರಿಗೆ, 420 ಪೊಲೀಸ್ ಅವರಿಗೆ. Down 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 down.
Sir ಹೇಳಿ
ಪೊಲೀಸರು, ನಮ್ಮ
ಸರ್, ಸ್ವಲ್ಪ ಜೋರಾಗಿ ಹೇಳಿ.
ಕರ್ನಾಟಕ ಸರ್ಕಾರದ ಪೊಲೀಸರು ನಮ್ಮ 3 ಜನ ಹಿರಿಯ ವಕೀಲರ ಮೇಲೆ ಒಂದು ರೆಫರ್ಡ್ ಕೇಸಲ್ಲಿ ಅಬ್ಸ್ಕಾಂಡಿಂಗ್ ಅಂತ ತೋರಿಸ್ಬಿಟ್ಟು ಲಾಯರ್ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಬ್ಯಾಂಕಲ್ಲಿ ಸುಮಾರು 4 ವರ್ಷಗಳ ಕೆಳಗೆ ಒಂದು ಲೀಗಲ್ ಒಪಿನಿಯನ್ ಕೊಟ್ಟಿರೋದ್ರಿಂದ ಅದು ಅವ್ರಿಗೆ ಮಾರ್ಕೆಟಬಲ್ ಟೈಟ್ಲ್ ಇದೆ ಅಂತ ಮಾತ್ರ ಹೇಳ್ತಾರೆ. ಆದರೆ ಇವರು ಒಂದು ಪರ್ಸನಲ್ ಚೆಕ್ ಆಗಲಿ ಅಥವಾ ಇನ್ನೊಂದು ಪಾರ್ಟಿ ಬಗ್ಗೆ ಆಗಲಿ ಮತ್ತೆ ಪ್ರಾಪರ್ಟಿ ಬಗ್ಗೆ ಆಗಲಿ ನೋಡ್ಕೊಳ್ಳೋದು ಬ್ಯಾಂಕ್ ಮ್ಯಾನೇಜರ್ ಜವಾಬ್ದಾರಿ, ಲಾಯರ್ದು ಏನೋ ಬರೋದಿಲ್ಲ. ನಾವು ಲಾಯರ್ಗಳು ಕೇಸುಗಳು ಹಾಕ್ತೀವಿ, ಆ ಒಂದು ಡಾಕ್ಯುಮೆಂಟ್ಸ್ ಬಗ್ಗೆ ಜಿನೈನಿಟಿ ಮತ್ತೆ ಏನು ಟೈಟ್ಲ್ ನಾವು ಮಾರ್ಕೆಟಬಲ್ ಟೈಟ್ಲ್ ಇದೆ ಅಂತ ಹೇಳ್ತೀವೋ ಅದು ಬ್ಯಾಂಕ್ನವರು ಸಂಬಂಧಪಟ್ಟಿರೋದು. ಆ ಒಂದು ದಾಖಲಾತಿಗಳು ಸರಿ ಇಲ್ಲ ಅಂದಮೇಲೆ ಬ್ಯಾಂಕ್ ಮ್ಯಾನೇಜರ್ ವ್ಯವಸ್ಥಾಪಕರು ಜವಾಬ್ದಾರ ಹೊರತು ಲೀಗಲ್ ಒಪಿನಿಯನ್ ಕೊಟ್ಟಿರ್ತಕ್ಕಂಥ ಯಾವ ಒಬ್ಬ ವಕೀಲರು ಕೂಡ ಜವಾಬ್ದಾರನಾಗೋದಿಲ್ಲ. ಪೊಲೀಸ್ನವರು ಇದ್ರ ಬಗ್ಗೆ ಸರಿಯಾಗಿ ವಿಚಾರಣೆ ಮಾಡಿದೆ, ಕೂಲಂಕುಷವಾಗಿ ವಿಚಾರಣೆ ಮಾಡಿದೆ ಮತ್ತು ಯಾರು ತಪ್ಪಿತಸ್ಥರು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿದೆ. ರೆಫರ್ಡ್ ಕೇಸಲ್ಲಿ ಡೈರೆಕ್ಟ್ ಆಗಿ ಅಬ್ಸ್ಕಾಂಡಿಂಗ್ ಇವರು ತಲೆಮರೆಸಿ ಮಾಚಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಚಾರ್ಜ್ ಶೀಟ್ ಸಲ್ಲಿಸೋದು ಅಕ್ಷಮ್ಯ ಅಪರಾಧ. ಅದರ ಬಗ್ಗೆ ನಾವು ಇವಾಗ ತೀವ್ರವಾಗಿ ಪ್ರತಿಭಟಿಸಿ ಈ ಒಂದು ನ್ಯಾಯಾಲಯ ಕಾರ್ಯಕಲಾಪ ವಿರಮಿಸ್ತಾ ಇದ್ದೀವಿ. ಮತ್ತೆ ಎಲ್ಲ ನ್ಯಾಯಾಧೀಶರು ಕೂಡ ಈ ವಿಷಯ ತಿಳಿಸಿದ್ದೀವಿ. ಈಗ ಪೊಲೀಸ್ನವರು ಮತ್ತೆ ಈ ಬ್ಯಾಂಕ್ ಅಧಿಕಾರಿಗಳು ಸೇರ್ಕೊಂಡು ಏನು ಲಾಯರ್ಗಳ ವಿರುದ್ಧ ಈ ತರ ಅಪರಾಧ ಮಾಡ್ತಾ ಇದ್ದಾರೋ ಅದು ಖಂಡನಾರ್ಹ ಮತ್ತು ಯಾವತ್ತಿಗೂ ಮತ್ತೆ ಇನ್ನು ಮುಂದೆ ಯಾವ ವಕೀಲರ ಮೇಲೂ ಸಹ ಈ ರೀತಿ ಮಾಡಬಾರದು. ಇವಾಗ ನಾವು ಅನೇಕ ಸಿವಿಲ್ ಕೇಸುಗಳು ಹಾಕ್ತೀವಿ, ದಾಖಲಾತಿಗಳು ಸಿವಿಲ್ ಕೇಸ್ ಸೋಲೋದು ಉಂಟು, ಗೆಲ್ಲೋದು ಉಂಟು. ಸೋತ ಮಾತ್ರಕ್ಕೆ ಲಾಯರ್ ಜವಾಬ್ದಾರರು ಅನ್ನೋ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಪ್ರತಿಯೊಬ್ಬರೂ ಸಹ ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ಲಾಯರ್ಗಳು ತಮ್ಮ ಒಂದು ಏನು ದಾಖಲಾತಿಗಳು ಕೊಟ್ಟಿರ್ತಾರೋ ಅದರ ಮೇಲೆ ಹೋರಾಡ್ತಾರೆ ವಿನಃ ಅದರ ಒಂದು ಪ್ರತಿಫಲಕ್ಕೆ ಇವರು ಕಾರಣರಾಗೋದಿಲ್ಲ. ಈಗಲೂ ಸಹ ಒಂದು ಬ್ಯಾಂಕ್ ವ್ಯವಸ್ಥಾಪಕರು ಮತ್ತು ಪೊಲೀಸರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿ ಮೇಲಧಿಕಾರಿಗಳಿಗೆ ನಾವು ಇದು ಮಾಡಿ ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದನ್ನ ನಾವು ಖಂಡನೆಯನ್ನ ನಾವೆಲ್ಲರೂ ವಕೀಲರು ಸರ್ವ ಸಮ್ಮತದಿಂದ ಇದು ಮಾಡ್ತಾ ಇದ್ದೀವಿ.
ಹಿರಿಯರಾಗಿರ್ತಕ್ಕಂಥ ಪ್ರಭಾಕರ್ ಸಾಹೇಬರು, ಪ್ರಭಾಕರ್ ವಕೀಲರು ಮತ್ತು ರವಿ ಪ್ರಕಾಶ್ ಮತ್ತು ಪ್ರಸಾದ್ ಅವರು 4 ವರ್ಷದ ಹಿಂದ್ಗಡೆ ಅವ್ರು ಲೀಗಲ್ ಕೊಟ್ಟಿರೋದಷ್ಟೇ. ಆವಾಗ ಕೊಟ್ಟ ಮೇಲೆ ಮತ್ತೆ ಅದನ್ನೆಲ್ಲ ರಿನ್ಯೂವಲ್ ಆಗಿದೆ. ರಿನ್ಯೂವಲ್ ಆದ್ರೂ ಕೂಡ ಇಲ್ಲಿ PCR ಬ್ಯಾಂಕ್ ಮ್ಯಾನೇಜರ್ PCR ಹಾಕ್ಸ್ಕೊಂಡು ರೆಫರ್ ಮಾಡಿಸ್ಕೊಂಡು ವಿಟ್ನೆಸ್ ಸಾಕ್ಷಿಗಳಿಗಂತ ಇದು ಮಾಡ್ಕೊಂಡು ಅವ್ರ ಮೇಲೆ ಉದ್ದೇಶಪೂರ್ವಕವಾಗಿ ಚಾರ್ಜ್ ಶೀಟ್ ಹಾಕಿದ್ದಾರೆ. 8 ಕೇಸಲ್ಲಿ ಹಾಕಿದ್ದಾರೆ ಪ್ರಭಾಕರ್ ಮೇಲೆ. ಅದು ಅಪ್ಸ್ಟ್ಯಾಂಡಿಂಗ್ ಹಾಕಿದ್ದಾರೆ ಪ್ರಭಾಕರ್ ಮೇಲೆ. ಯಾಕಂದ್ರೆ ಡೈಲಿ ಪ್ರತಿನಿತ್ಯ ನ್ಯಾಯಾಲಯದಲ್ಲಿ ಇರ್ತಾರೆ ಅವರು. ಪ್ರಭಾಕರ್ ಆಗ್ಲಿ, ರವಿಪ್ರಕಾಶ್ ಆಗ್ಲಿ, ಪ್ರಸಾದ್ ಅವರಾಗ್ಲಿ, ಇಲ್ಲೇ ಇದ್ದುಕೊಂಡು ಕೂಡ ಅಪ್ಸ್ಟ್ಯಾಂಡಿಂಗ್ ಚಾರ್ಜ್ ಶೀಟ್ ಹಾಕಿದ್ದಾರೆ. ಪೊಲೀಸ್ ಅವರು ಮತ್ತು ಬ್ಯಾಂಕ್ ಅವರು ಕುಮ್ಮಕ್ಕಿನಿಂದ ಲಾಯರ್ಗಳ ಮೇಲೆ ಈ ತರ ದೌರ್ಜನ್ಯ ಮಾಡಿಬಿಟ್ಟು ಚಾರ್ಜ್ ಶೀಟ್ ಹಾಕ್ತಾ ಇದ್ರೆ ಜನರಿಗೆ ಲಾಯರ್ಗಳು ಸಹಾಯ ಮಾಡಬೇಕಂದ್ರೆ ಆಗಲಿ, ನ್ಯಾಯ ಕೊಡಿಸ್ಬೇಕಂದ್ರೆ ಆಗುತ್ತಾ? ಆಗೋದಿಲ್ಲ. ಆದ್ರಿಂದ ಬ್ಯಾಂಕ್ ಅವ್ರ ಮೇಲೆ ಮತ್ತು ಪೊಲೀಸರು ಇದು ಮಾಡಿರ್ತಕ್ಕಂಥ ತಪ್ಪು ಅಂತ ನಾವು ವಕೀಲರಿಂದ ಇವತ್ತು ಬಹಿಷ್ಕಾರ ಮಾಡ್ತಾ ಇದ್ದೇವೆ. ಇವತ್ತು ಇದೇ ಒಂದೇ ಅಲ್ಲ, ಇಡೀ ಕರ್ನಾಟಕ ದೇಶದ, ಇಡೀ ಭಾರತ ದೇಶದಲ್ಲಿ ಲಾಯರ್ಗಳಿಗೆ ಗೌರವ ಕೊಡ್ಬೇಕಂದ್ಬಿಟ್ಟು ಇದು ಮಾಡಬೇಕು. ಅದರಿಂದ ಯಾರು ತಪ್ಪು ಯಾವುದು ಮಾಡ್ತಾ ಇಲ್ಲ, ಮಾಡ್ತಾ ಇದ್ರು ಕೂಡ ಇದು ಮಾಡ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಈ ನಮ್ಮ ನಾವು ಪತ್ರಕರ್ತರು ನಾವು ಬೇಡ್ಕೊಳ್ತಾ ಇದ್ದೀನಿ ಏನಂದ್ರೆ, ಇವತ್ತು ಮಾಡಿರ್ತಕ್ಕಂಥದನ್ನು ಕರ್ನಾಟಕದ ಪ್ರತಿಯೊಂದು ನೋಡ್ಬೇಕು. ಅವರೆಲ್ಲ ನೋಡ್ಬಿಟ್ಟು ಇನ್ಮೇಲೆ ಬ್ಯಾಂಕ್ ಅವ್ರ ಮೇಲೆ ಆಗ್ಬೇಕು ಹೊರತು ಲಾಯರ್ ಮೇಲೆ ಏನಕ್ಕೆ ಆಗ್ಬೇಕಾಯ್ತಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಗೊಂಡಿದ್ದಾರೆ. ನೋಟ್ ಬ್ಯಾನ್ ಅಲ್ಲಿ ವಿಪರೀತ ಎಷ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಹೊಡೆದಿದ್ದಾರೆ, ಕಮಿಷನ್ ತಗೊಂಡಿದ್ದಾರೆ. ಅವ್ರ ಮೇಲೆ ಇದುವರೆಗೂ ಯಾವ ಚಾರ್ಜ್ ಶೀಟ್ ಹಾಕಿಲ್ಲ, ಏನಿಲ್ಲ. ಕೋಟ್ಯಾಂತರ ರೂಪಾಯಿ ಅದು ಮ್ಯಾನೇಜರ್ ಕರ್ಸ್ಕೊಳ್ಳೋದು ಅದು ದೊಡ್ಡ ಹಗರಣ.
ಹಗರಣ,
ಬ್ಯಾಂಕ್ನವರು ಸತ್ಯ ಹರಿಶ್ಚಂದ್ರರು ಮತ್ತೆ ಪೊಲೀಸ್ನವರು ಹರಿಶ್ಚಂದ್ರ ಅಂತ ಹೇಳಕ್ ಬರೋದಿಲ್ಲ, ಅವರಿಬ್ಬರೇ ನೇರ ಜವಾಬ್ದಾರರು ಅಂತ ಹೇಳ್ಬಿಟ್ಟು ಹೇಳ್ತೇವೆ. ಅದು ತನಿಖೆ ಆಗ್ಬೇಕು.
ಅದು ತನಿಖೆ ಆಗ್ಬೇಕು.
ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ವಕೀಲರು ಒಂದು ಇಲ್ಲ ಅಂದ್ರೆ ಲೀಗಲ್ ಅಡ್ವೈಸರು ಅವ್ರು ಯಾವುದೇ ಒಬ್ಬ ರೈತರಿಗಾಗ್ಲಿ ಬಡವರಿಗಾಗ್ಲಿ ಲೋನ್ ಕೊಡೋಕ್ಕಾಗಲ್ಲ. ನಾವು ನಮ್ಮ ವಕೀಲರ ಸಂಘದಲ್ಲಿ ತೀರ್ಮಾನ ಮಾಡಿ ನಾವು ಯಾವ ಬ್ಯಾಂಕ್ಗೂ ನಾವು ಲೀಗಲ್ ಒಪಿನಿಯನ್ ಕೊಡಲ್ಲ, ನಾವು ಬ್ಯಾಂಕ್ಗಳಿಂದ ಬಹಿಷ್ಕಾರ ಆಗ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಮುಂದಿನ ದಿನದಲ್ಲಿ ಅವ್ರ ಮೇಲೆ ಇನ್ಮೇಲೆ ಬ್ಯಾಂಕ್ಗೆ ಯಾವುದಕ್ಕೂ ನಾವು ಲೀಗಲ್ ಒಪಿನಿಯನ್ ಕೊಡಲ್ಲ.
ಇನ್ನೊಂದು ವಿಚಾರ ಏನಂದ್ರೆ, ಯಾವುದೇ ಕಕ್ಷಿದಾರ ತಂದ್ಕೊಡೋ ಡಾಕ್ಯುಮೆಂಟ್ ನ ಒಬ್ಬ ಲಾಯರ್ ನೋಡಿ ಅದ್ರ ಮೇಲೆ ಕೊಡ್ತಾರೆ. ಲಾಯರ್ಗೆ ಉದ್ದೇಶಪೂರ್ವಕವಾಗಿ ಫೋರ್ಜರಿ ಡಾಕ್ಯುಮೆಂಟ್ ಮಾಡ್ಕೊಡೋದು ಅವಶ್ಯಕತೆ ಇರಲ್ಲ. ಇವಾಗ ಉದಾಹರಣೆಗೆ ಒಂದು ಸಿವಿಲ್ ಸೂಟ್ ಹಾಕೋದಕ್ಕೆ ನಮ್ಗೆ ಯಾರೋ ಕಕ್ಷಿದಾರ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಆ ಡಾಕ್ಯುಮೆಂಟ್ಸ್ ಮೇಲೆ ನಾವು ಕೇಸ್ ಹಾಕ್ತೀವಿ. ಅವ್ನು ಫೋರ್ಜರಿ ಡಾಕ್ಯುಮೆಂಟ್ ತಂದು ಕೊಟ್ಟಿದ್ದಾರೆ ಅಂತ ಲಾಯರ್ ಮೇಲೆ ಹಾಕ್ಬಿಟ್ರೆ ಇದು ದೌರ್ಜನ್ಯ. ಇದರಿಂದ ನಾವು ಇನ್ನೂ ರಾಜ್ಯಾದ್ಯಂತ ಹೋರಾಟ ಮಾಡೋದಕ್ಕೂ ಸಿದ್ಧವಾಗಿದ್ದೀವಿ ಅಂತ ತಿಳ್ಸಕ್ ಇಷ್ಟಪಡ್ತೀನಿ.